ಆರನೇ ತರಗತಿಗೆ ಉಚಿತ ಪ್ರವೇಶಕ್ಕೆ ಅರ್ಜಿ ಆಹ್ವಾನ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರು. ಕನ್ನಡ ಮಾಧ್ಯಮದ ಆರನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಊಟ, ವಸತಿ, ನೀಟ್ ಹಾಗೂ I I T foundation ಸ್ಪರ್ಧಾತ್ಮಕ ತರಬೇತಿಯೊಂದಿಗೆ ಆರನೇ ತರಗತಿಗೆ ಉಚಿತ ಪ್ರವೇಶಕ್ಕೆ ಅರ್ಜಿ ಆಹ್ವಾನ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರು. ಪರೀಕ್ಷೆಯ ದಿನಾಂಕ ಫೆಬ್ರವರಿ ಹದಿನಾರು ಮತ್ತು ಫೆಬ್ರವರಿ ಇಪ್ಪತ್ತ್ಮೂರರ ಭಾನುವಾರದಂದು ಹತ್ತು ಗಂಟೆಗೆ. ಸ್ಥಳ ಶ್ರೀ ಚನ್ನಬಸವೇಶ್ವರ ಗುರುಕುಲ ಶಿಕ್ಷಣ ಸಮುಚ್ಚಯ, ಕರಡ್ಯಾಳ್, ತಾಲೂಕಾ ಭಾಲ್ಕಿ, ಜಿಲ್ಲಾ ಬೀದರ್. ಹೆಚ್ಚಿನ ಮಾಹಿತಿಗಾಗಿ nine double zero eight nine seven nine double five eight, seven three five double three zero four five zero six ಹಾಗೂ eight zero seven three one six two double one seven. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ಆರನೇ ತರಗತಿಗೆ ಉಚಿತ ಪ್ರವೇಶಕ್ಕೆ ಅರ್ಜಿ ಆಹ್ವಾನ ಎರಡು ಸಾವಿರ ಇಪ್ಪತ್ತೈದು ಎರಡು ಸಾವಿರ ಇಪ್ಪತ್ತಾರು. ಕನ್ನಡ ಮಾಧ್ಯಮದ ಆರನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಉಚಿತ ಊಟ, ವಸತಿ ಮತ್ತು ನೀಟ್ ಹಾಗೂ I I T foundation ಸ್ಪರ್ಧಾತ್ಮಕ ತರಬೇತಿಯೊಂದಿಗೆ ಆರನೇ ತರಗತಿಗೆ ಉಚಿತ ಪ್ರವೇಶಕ್ಕೆ ಅರ್ಜಿ ಆಹ್ವಾನ. ದಯವಿಟ್ಟು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆರನೇ ತರಗತಿಗಾಗಿ.
ಯಾರಾದರೂ ಇದ್ರೆ ಡಾಕ್ಟರ್ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು. ಈ ವಚನ ಸಾಹಿತ್ಯವನ್ನ ಪ್ರಚಾರ ಪ್ರಸಾರ ಆಗಬೇಕು, ಈ ತಾಯಿ ನುಡಿ ಉಳಿಬೇಕು ಅಂತಂದ್ರೆ ಈ ಭಾಗದಲ್ಲಿ ಕನ್ನಡ ಬೆಳೆಸುವುದು ಬಹಳ ಅವಶ್ಯಕತೆ ಅದ ಅಂತ ತಿಳ್ಕೊಂಡು ಕನ್ನಡಕ್ಕೆ ಪ್ರಾಧಾನ್ಯತೆಯನ್ನು ಕೊಟ್ಟಿರ್ತಕ್ಕಂತಹ ಪರಮ ಪೂಜ್ಯರು ಡಾಕ್ಟರ್ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು. ಅವರು ಏಳೆಂಟು ವರ್ಷದವರಿದ್ದಾಗಲೇ ತನ್ನ ತಂದೆ ಮತ್ತು ತಾಯಿಯನ್ನ ಕಳೆದುಕೊಂಡು ತಬ್ಬಲಿಯಾದಂಥವ್ರು. ಹುಟ್ಟೂರು ಕಮಲ್ನಗರ, ತಂದೆ ರಾಚಪ್ಪ, ತಾಯಿ ಸಂಗಮ್ಮ. ಈ ಮಗುವನ್ನ ಹೆಂಗ ಪಾಲನೆ ಪೋಷಣೆ ಮಾಡಬೇಕು ಅನ್ನುವಂತ ಚಿಂತೆ ಇಡೀ ಊರು ಜನರಿಗೆ ಕಾಡಿದ್ರೆ, ಅವರೇ, ಅವ್ರ ಮೂಲ ಹೆಸರು ಮಹಾರುದ್ರ, ಅವರೇ ಇವತ್ತ ಸಾವಿರಾರು ಜನರಿಗೆ ಆಶ್ರಯವನ್ನ ಕೊಟ್ಟಂತ ಕೀರ್ತಿ ಯಾರಿಗಾದ್ರೂ ಸಲ್ತದ ಅಂತಂದ್ರೆ ಚನ್ನಬಸವ ಪಟ್ಟದೇವರಿಗೆ. ಅದಕ್ಕೆ ತಕ್ಕಂತೆ ಅಪ್ಪರಲ್ಲಿಯೂ ಅವರ ಅಂತರಾತ್ಮದಲ್ಲಿ ಒಂದು ಛಲ ಇದೆ. ಏನ್ ಛಲ ಇದೆ ಅಂತಂದ್ರೆ ಕನ್ನಡವನ್ನ ಬೆಳೆಸಬೇಕು. ಎಲ್ಲರೂ ಇಂಗ್ಲಿಷ್ ಅನ್ನ ಹಿಂಬಾಲಿಸ್ತಾ ಇದ್ದಾರಲ್ಲ, ಕನ್ನಡ ಮಕ್ಕಳಲ್ಲಿ ಏನು ಕೊರತೆ ಇದೆ, ಆ ಕೊರತೆಯನ್ನ ನೀಗಿಸಬೇಕು. ಇಂಗ್ಲಿಷ್ ಮಾಧ್ಯಮದಲ್ಲಿ ಕಲಿತಂತ ಮಕ್ಕಳಿಗೆ ಕನ್ನಡ ಮಾಧ್ಯಮದಲ್ಲಿ ಕಲಿತಂತ ಮಕ್ಕಳು ಬೀಟ್ ಮಾಡಬೇಕು, ಅವ್ರ ಜೊತೆಗೆ ಅವ್ರಿಗಿಂತಲೂ ಒಂದು ಹೆಜ್ಜೆ ಮುಂದೆ ಹೋಗ್ಬೇಕು ಅನ್ನುವಂತಹ ವಿಚಾರದಲ್ಲಿ ಕಳೆದ ವರ್ಷ ಐದನೇ ಪಾಸಾಗಿ ಆರನೇ ತರಗತಿಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಕೊಟ್ಟಿದ್ರು. ಆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಇಪ್ಪತ್ತೆಂಟು ನೂರು ಅರ್ಥಾತ್ ಎರಡು ಸಾವಿರದ ಎಂಟುನೂರು ಮಕ್ಕಳು ಸ್ಪರ್ಧಾಳುಗಳಾಗಿದ್ದರು. ಅದರಲ್ಲಿ ಮೂವತ್ತು ಜನ ಮಕ್ಕಳಿಗೆ ಈ ಒಂದು ಯೋಜನೆಯಲ್ಲಿ ಮೆರಿಟ್ ಬೇಸ್ ಮೇಲೆ, ಪ್ಯೂರ್ಲಿ ಮೆರಿಟ್ ಬೇಸ್ ಮೇಲೆ ಮೂವತ್ತು ಮಕ್ಕಳಿಗೆ ತಗೊಂಡು ಇವತ್ತೆಲ್ಲ ವ್ಯವಸ್ಥೆಯನ್ನ ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ನನ್ನ ಮಗಳು ಬಸವರಾಜೇಶ್ವರಿ, ಅವಳು ನವೋದಯ ಪಾಸ್ ಆಗಿದ್ದಳು, ಸೈನಿಕ್ ಪಾಸ್ ಆಗಿದ್ದಳು, ಕಿತ್ತೂರು ಪಾಸ್ ಆಗಿದ್ದಳು. ಒಂದ್ಸಲ ನಮ್ಮ ಸಹೋದರ ಮೊಳಕೇರಿರವರು, ಧರ್ಮಳೆ ಅಣ್ಣವರೇ, ನಿಮ್ಮ ಮಗಳು ಈ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದಾಳ, ಯಾವಾಗ ಬರ್ತೀರಿ ಅಡ್ಮಿಷನ್ ಅಂತ ಕೇಳಿದ್ರು. ನನಗೊಂದು ಗೊಂದಲ ಕಾಡ್ತಾ ಇದೆ ಅಣ್ಣ, ಹೆಂಗ್ ಮಾಡ್ಲಿ ಅಂತ ನನ್ನ ವಿಚಾರನ ಹಂಚ್ಕೊಂಡು ಅವರಿಗೆ ನಾನು ನಿಮಗೆ ಮಾತು ಕೊಡ್ತೀನಿ, ಅಪ್ಪ ಅವರ ಸಂಕಲ್ಪ ಇದೆ, ಆ ಮಕ್ಕಳಿಗೆ ಮೀರಿಸುವಂತಹ ಎಲ್ಲ ವ್ಯವಸ್ಥೆಯನ್ನ ನಾವು ಮಾಡ್ತೀವಿ, ನೀವು ನಿರಾಳವಾಗಿ ನಮ್ಮ ಸಂಸ್ಥೆಗೆ ತಂದು ಬಿಡ್ರಿ ಅಂತ. ಈ ಸಂಸ್ಥೆ ಜೊತೆ ಇವತ್ತ ನಿನ್ನೆ ಅಲ್ಲ, ಸುಮಾರು ಮೂವತ್ತು ಮೂವತ್ತೈದು ವರ್ಷದಿಂದ ನಮ್ಮ ಪೂಜ್ಯ ಅಪ್ಪವರ ಒಡನಾಟದಲ್ಲಿ ಬೆಳೆದಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಹೀಗಾಗಿ ಎಲ್ಲ ಸೌಲಭ್ಯವನ್ನ ಪರಮ ಪೂಜ್ಯರು ಏನ್ ಕೇಳ್ತಾ ಇದ್ದಾರೆ, ಕೇಳಿದ್ದನ್ನ ಅವರು ಬಾಯಿ ತುಟ್ಟಿ ಬಿಚ್ಚುವ ಮೊದಲು ಅವ್ರಿಗೆ ಏನ್ ಬೇಕು ಎಲ್ಲ ಗ್ರಾಂಟನ್ನು ಪರಮ ಪೂಜ್ಯರು ಮಾಡ್ತಾರೆ. ಶಿವಾನಂದ ಸರ್ ಆ ಮತ್ತೆ ಎಲ್ಲ ನಮ್ಮ ಗುರುಗಳು ಆ ಮಕ್ಕಳ ನಾಡಿ ಮಿಡಿತವನ್ನ ಅರ್ಥ ಮಾಡ್ಕೊಂಡಿದ್ದಾರೆ, ಯಾವ ಮಗುವಿನ ಯೋಗ್ಯತೆ ಏನಿದೆ ಅರ್ಥ ಮಾಡ್ಕೊಂಡಿದ್ದಾರೆ, ಅವ್ರದ್ದೇನು ಕುಂದು ಕೊರತೆ ಇದೆ ಶಿವಾನಂದ ಸರ್ ಅವರು ನಮ್ಮ ಆಡಳಿತಾಧಿಕಾರಿಯಾದ ಮೋಹನ್ ರೆಡ್ಡಿ ಅಣ್ಣನವರಿಗೆ, ನಮ್ಮ ಮೊಳಕೇರಿ ಅಣ್ಣನವರಿಗೆ, ಮತ್ತೆ ಪರಮ ಪೂಜ್ಯರಿಗೆ ಅವ್ರು ಹೇಳೋದಕ್ಕಿಂತ ಮುಂಚೆನೆ ನೀವೇನು ಕೇಳ್ತೀರೋ ಎಲ್ಲವೂ ಸ್ಯಾಂಕ್ಷನ್ ಅಂತ ಪರಮ ಪೂಜ್ಯರು ಹೇಳ್ತಾರೆ. ಸೊ ಇವತ್ತು ನಮ್ಗೆ ತೃಪ್ತಿ ಇದೆ, ತೃಪ್ತಿ ಇದೆ ಏನಂದ್ರೆ ನಮ್ಮ ಮಕ್ಕಳು ಒಳ್ಳೆಯ ಒಂದು ಸಂಸ್ಕಾರದಲ್ಲಿ, ಒಳ್ಳೆಯ ಶುದ್ಧ ಪರಿಸರದಲ್ಲಿ ನಮ್ಮ ಮಕ್ಕಳು ಬೆಳೀತಾ ಇದ್ದಾರೆ. ಇಂಥ ಶಿಕ್ಷಣ ಎಲ್ಲಿಯೂ ಸಹಿತ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ನೆರೆಹೊರೆಯವರು ಯಾರಾದರೂ ಇಂಗ್ಲಿಷ್ ಮಾಧ್ಯಮದ ಭ್ರಮೆಯಲ್ಲಿದ್ರೆ ಅವರಿಗೂ ಸಹಿತ ಕನ್ನಡ ಪ್ರೋತ್ಸಾಹವನ್ನ ಕೊಡ್ರಿ. ಮತ್ತು ಇವತ್ತು ಜ್ವಲಂತ ಉದಾಹರಣೆ, ಇವತ್ತು ಪ್ರತಿಷ್ಠಿತ ಕಾಲೇಜುಗಳು ಚನ್ನಬಸವ ಗುರುಕುಲ ಪದವಿ ಪೂರ್ವ ಮಹಾವಿದ್ಯಾಲಯ ಇದೆ, ಬೀದರ್ ಹೋಗಿದ್ರೆ ಶೈನ್ ಇದೆ, ಶೈನ್ ಇದೆ. ಈ ಎರಡೂ ಕಾಲೇಜುಗಳಲ್ಲಿ ನೀವು ಮೆಡಿಕಲ್ ಆಗ್ಬೋದು, I I T ಆಗ್ಬೋದು, ಯಾವುದೇ ಕ್ಷೇತ್ರಕ್ಕೆ ಆಗ್ಬೋದು, ಹೆಚ್ಚಾನು ಹೆಚ್ಚು ಮಕ್ಕಳು ಯಾರು ಸೆಲೆಕ್ಷನ್ ಆಗಿರ್ತಾರೆ ಅಂದ್ರೆ ಕನ್ನಡ ಮಾಧ್ಯಮದಲ್ಲಿ ಓದಿದಂತಹ ಮಕ್ಕಳೇ ಸೆಲೆಕ್ಷನ್ ಆಗಿರ್ತಾರೆ.
ಕನ್ನಡ ಮಾಧ್ಯಮದಲ್ಲಿ ಬೆಳೆದಂತ ಮಕ್ಕಳು ಮಾತ್ರ ಸೆಲೆಕ್ಷನ್ ಆಗಿರ್ತಾರೆ. ಅದಕ್ಕೆ ನಾನು ನಿಮಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ನಾನು ಯಾವ್ಯಾವ ಕಾರ್ಯಕ್ರಮಗಳಿಗೆ ಹೋಗ್ತೀನೋ ಈ ಸಂಸ್ಥೆಯ ಧ್ಯೇಯೋದ್ದೇಶವನ್ನ ನಾನು ಬಿಚ್ಚು ಮನಸ್ಸಿನಿಂದ ಹೇಳ್ತೇನೆ. ವಿಶೇಷವಾಗಿ ಶೈಕ್ಷಣಿಕವಾಗಿ ಈ ಸುಮಾರು ವರ್ಷದ ಕಲ್ಪನೆ ಇದೆ ಅಪ್ಪ ಅವ್ರದ್ದು. ಹೀಗೆ ಮೀಟಿಂಗ್ ಕುಂತಾಗ ಆರ್ಥಿಕ ವ್ಯವಸ್ಥೆ ಹಾಗಾಗ್ತದ ಹೀಗಾಗ್ತದ ಅಂತ ಹೇಳ್ತಾ ಇದ್ರು. ಆದ್ರೆ ಕಳೆದ ವರ್ಷ ಅಪ್ಪ ಅವ್ರು ಹೇಳಿದ್ರು, ಅದೆಲ್ಲ ನನಗೇನು ಹೇಳಬಾರ್ದು, ಈ ವರ್ಷ ನೀವು ಆರಂಭ ಮಾಡ್ಬೇಕಂದ್ರೆ ಆರಂಭ ಮಾಡಬೇಕು. ಅಪ್ಪ ಅವರ ಸಂಕಲ್ಪದಂತೆ ಈ ಒಂದು ಸೂಪರ್ ಥರ್ಟಿ ಬ್ಯಾಚ್ ಆರಂಭ ಆಗಿದೆ. ಅವರ ಆಶೀರ್ವಾದ, ಅಖಂಡ ಆಶೀರ್ವಾದ ನಮ್ಮ ಮಕ್ಕಳ ಮೇಲೆ ಇರ್ತದೆ. ಮಕ್ಕಳು ಅದರ ಸದುಪಯೋಗವನ್ನ ಪಡ್ಕೊಂಡು ತನ್ನ ಭವಿಷ್ಯದ ಉನ್ನತಿಯನ್ನು ಸಾಧಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ. ವಿಶೇಷವಾಗಿ ವಿದ್ಯಾರ್ಥಿನಿಯರಿಗೆ ನಮ್ಮ ಮೊಳಕರೆ ಅಣ್ಣನವ್ರು ಹೇಳಿದ್ರು, ದುಡ್ಡಿದ್ರು ಹೆಣ್ಣು ಮಕ್ಕಳಿಗೆ ಕಲಿಸುವವರ ಸಂಖ್ಯೆ ಇವತ್ತಿನ ಆಧುನಿಕ ಕಾಲದಲ್ಲಿ ಕೊರತೆ ಇದೆ. ಯಾಕಪ್ಪ ಅಂತಂದ್ರೆ ಹೆಣ್ಣು ಅಂತಂದ್ರೆ ಆ, ಒಟ್ಟು ಮನೆಗೆ ಹೋಗ್ತಾಳೆ, ಅವಳಿಗೆ ಇನ್ವೆಸ್ಟ್ ಮಾಡಿ ಏನದ ಅನ್ನುವಂಥ ದಟ್ಟ ಸಂಕಲ್ಪ, ದಟ್ಟ ವಿಚಾರಗಳು ಇವತ್ತಿನ ಪಾಲಕರಲ್ಲಿಯೂ ಸಹಿತ ಇದೆ. ಇವತ್ತ ಒಂದು ವಿಶೇಷ ಅಂತಂದ್ರೆ ಸಾವಿತ್ರಿಬಾಯಿ ಫುಲೆ ತಾಯಿಯವರ ಒಂದು ಜನ್ಮದಿನ ಇದೆ. ಇವತ್ತ ಜನ್ಮದಿನಾಚರಣೆ ಇದೆ. ಭಾರತದ ಪ್ರ ಪ್ರಥಮ ಮಹಿಳೆಯವರು, ಶಿಕ್ಷಕಿಯವರು, ಭಾರತದ ಪ್ರ ಪ್ರಥಮ ಶಿಕ್ಷಕಿಯವರು. ಮಕ್ಕಳಿಗೆ ಶಿಕ್ಷಣ ಕೊಡಲಿಕ್ಕೆ ಶಾಲೆ ಹೋಗ್ತಾ ಇದ್ದಾಗ ಉಚ್ಚ ವರ್ಗದ ಜನಾಂಗ ಅವರಿಗೆ ಸೆಗಣಿ ಎಸೆತಾ ಇದ್ರು, ಸೆಗಣಿ ಹೊಡಿತಾ ಇದ್ರು. ಅವಾಗ ಗಂಡ ಗಂಡಕ ಮಹಾತ್ಮ ಫುಲೆ ಅವ್ರ ಹತ್ರ ಬಂದು ಕೇಳ್ತಾರೆ, ಜನ ನನಗೆ ಈಗ ಮಾಡ್ತಾ ಇದ್ದಾರೆ, ಏನ್ ಮಾಡ್ಬೇಕು ಅಂತಂದಾಗ ಅವ್ರನ್ನ ಸಲಹೆ ಕೊಡ್ತಾರೆ, ನೋಡು ನಾಳೆಯಿಂದ ಇನ್ನೊಂದು ಎಕ್ಸ್ಟ್ರಾ ಸಾರಿ ಬ್ಯಾಗಿನಲ್ಲಿ ಇಟ್ಕೊಂಡು ಹೋಗು. ಅವರು ಸಗಣಿ ಹೊಡೆದಿದ್ರೆ ಸ್ಕೂಲಿಗೆ ಹೋದ ಬಳಿಕ ಅದನ್ನ ತೆಗೆದು ಬ್ಯಾಗಿನಲ್ಲಿ ಇರ್ತಕ್ಕಂಥ ಸೀರೆಯನ್ನ ಉಟ್ಕೊಂಡು ಮಕ್ಕಳಿಗೆ ಪಾಠ ಬೋಧನೆ ಮಾಡು ಅಂತ ಹೇಳ್ತಾರೆ. ನಾನು ಹೇಳುವ ಉದ್ದೇಶ ಏನಿದೆ, ಇವತ್ತು ಆ ಸಂದರ್ಭದಲ್ಲಿ ಏನು ಸ್ತ್ರೀಯರಿಗೆ ಶೋಷಣೆ ಇತ್ತು, ಆ ಶೋಷಣೆ ಇವತ್ತಿನ ಕಾಲದಲ್ಲಿಲ್ಲ. ಪೂಜ್ಯರ ಎಲ್ಲ ಆಶೀರ್ವಾದ, ಅಖಂಡ ಆಶೀರ್ವಾದವನ್ನು ಪಡ್ಕೊಂಡು ನಿಮ್ಮ ಉನ್ನತಿಯನ್ನ ಮಾಡ್ಕೊಳ್ಬೇಕು ಅಂತಕ್ಕಂಥ ನಾವು ಹೇಳಿದ್.